ಸಾಮಂತಿಗೆ ಮಲ್ಲಿಗೆ ಹೂವ, ರೋಜ್ ಹೂವ, ಬನ್ನಿ ಬನ್ನಿ, ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಸಾಮಂತಿಗೆ ಹೂವ, ರೋಜ್ ಹೂವ, ಮಲ್ಲಿಗೆ ಹೂವ, ಬನ್ನಿ ಬನ್ನಿ, ಚೆನ್ನಾಗಿದೆ.
ಏನಾಂಟಿ, ವ್ಯಾಪಾರ ಎಲ್ಲ ಜೋರಾ?
ಏನು ವ್ಯಾಪಾರ ಡಲ್ ಆಗ್ಬಿಟ್ಟದ ಕಣಪ್ಪ, ಅಷ್ಟ್ ನಡೀತಾ ಇಲ್ಲ. ನಾನೇ ನಿಮ್ ಮನೆ ಹತ್ರ ಬರೋಣ ಅಂತಿದ್ದೆ, ನೀನೇ ಬಂದ್ಬಿಟ್ಟಿದ್ಯಲ್ಲಪ್ಪ.
ನಮ್ಮನೆ ಹತ್ರಕ್ಕ? ಯಾಕಂಟಿ?
ಅಲ್ಲ ಕಣಪ್ಪ, ಲಕ್ಷ ಲಕ್ಷ ದುಡಿತಿದ್ಯಲ್ಲಪ್ಪ, ಒಂದೆರಡ್ ಲಕ್ಷ ದುಡ್ಡಿದ್ರು ಕೊಡಪ್ಪ, ಬಡ್ಡಿ ಕೊಡ್ತೀನಿ. ಒಂದ್ ಆರ್ ತಿಂಗಳು ಹುಡ್ಕ ಕೊಟ್ಬಿಡ್ತೀನಿ ಕಣಪ್ಪ ವಾಪಸ್ಸು.
ನಾನು ಲಕ್ಷ ಲಕ್ಷ ದುಡಿತಾ ಇದ್ದೀನ? ಯಾರಂಟಿ ನಿಮ್ಗೆ ಹೇಳಿದ್ದು?
ಏ, ನನ್ಗೂ ಗೊತ್ತು ಕಣ ಹೇಳಪ್ಪ ದುಡಿತಿದ್ಯ ಅಂತ. ಯಾರು ದುಡಿಯೋರಷ್ಟು ಸುಲಭ ಹೇಳುದಿಲ್ಲ ಕಣಪ್ಪ. ಎರಡ್ ಲಕ್ಷ ಕೊಡಪ್ಪ, ಪ್ರಾಬ್ಲಮ್ ಅಲ್ಲಿ ಇದೀನಿ, ಕೊಡ್ತೀನಿ ನಾನು ವಾಪಸ್ಸು.
ಅಯ್ಯೋ, ನಿಮ್ಗೆ ಯಾರೋ ಸುಳ್ಳು ಹೇಳೋರೆ ಆಂಟಿ. ಲಕ್ಷ ಲಕ್ಷ ದುಡ್ದಿರ್ ನಾನೇ ಹಿಂಗ್ ಇರ್ತಾ ಇದ್ದೆ? ಚೈನು ಬ್ರಾಸ್ಲೆಟ್ ಅಂತ ತಗೊಂಡು ಆರಾಮಾಗಿರ್ತಾ ಇದ್ದೆ. ನಿಮ್ದು ಒಳ್ಳೆ ಕತೆ ಆಯ್ತಲ್ಲ, ನಾನು ಬರ್ತೀನಿ.
ಏನ್ ನಿಂತ್ಕೊಳಪ್ಪ, ನೋಡಿ ಹೆಂಗೋಯ್ತವನೆ. ಏನೇನ್ ಬಿಟ್ಟಿ ಕೇಳ, ನಾ ಬಡ್ಡಿ ಕೊಡ್ತಾ ಇರ್ಲಿಲ್ವಾ? ದುಡ್ಡಿರೋರ್ ಕತೆ ಎಲ್ಲ ಹೆಂಗೆ? ದುಡ್ಡು ಮಡಿಕೊಂಡ್ ಕೊಡಲ್ಲ.
ಸೊಪ್ಪಮ್ಮ ಸೊಪ್ಪು, ಪುದೀನ ಸೊಪ್ಪು, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸೊಪ್ಪಮ್ಮ ಸೊಪ್ಪು.
ಏನ್ ಶ್ರುತಿ ಅವ್ರೆ, ಸೊಪ್ಪು ಬಿಸ್ನೆಸ್ ಜೋರಾ?
ಬನ್ನಿ ಸರ್, ಸುಮಾರಾಗಿ ನಡೀತಾ ಐತೆ. ಯಾಕೋ ವ್ಯಾಪಾರ ಎಲ್ಲ ಡಲ್ಲು. ನಾನೇ ನಿಮ್ ಮನೆ ಹತ್ರ ಬರೋಣ ಅನ್ಕೊಂಡಿದ್ದೆ, ಅಷ್ಟ್ರಲ್ಲಿ ನೀವೇ ಬಂದ್ರಿ.
ಏನು, ಇವ್ರು ನಮ್ಮನೆ ಹತ್ರ ಬರೋರು ಅನ್ಕೊಂಡಿದ್ರ? ಯಾಕೆ ಶ್ರುತಿ ಅವ್ರೆ?
ಏನ್ ಸರ್, ಲಕ್ಷ ಲಕ್ಷ ದುಡಿತಾ ಇದ್ದೀರಾ? ನಮ್ಮಂತ ಬಡವ್ರಿಗೆ ಒಂದ್ ಎರಡ್ ಲಕ್ಷ ಬಡ್ಡಿ ಸಾಲ ಕೊಡಿ ಸರ್, ಒಂದ್ ಆರ್ ತಿಂಗಳು ಬಿಟ್ಕೊಂಡು ಕೊಡ್ತೀನಿ. ತುಂಬಾ ಪ್ರಾಬ್ಲಮ್ ಆಗ್ಬಿಟ್ಟೈತೆ.
ಏನೋ, ಲಕ್ಷ ಲಕ್ಷನಾ? ಇದೇನು ಇವ್ರು ಹಿಂಗ್ ಹೇಳ್ತಾರಲ್ಲ? ಮೇಡಮ್, ಯಾರು ಹೇಳಿದ್ ನಿಮ್ಗೆ? ಯಾರೋ ನಿಮ್ಗೆ ಸುಳ್ಳು ಹೇಳಿರ್ಬೇಕು. ನಾನು ಯಾವ ಲಕ್ಷ ಲಕ್ಷನೂ ದುಡಿತಾ ಇಲ್ಲ.
ಪರವಾಗಿಲ್ಲ ಸರ್, ನಾನು ಯಾರಿಗೂ ಏನು ಹೇಳೋದಿಲ್ಲ, ಸ್ವಲ್ಪ ಸಹಾಯ ಮಾಡಿ ಸರ್.
ನಿಮ್ದು ಒಳ್ಳೆ ಕಥೆ ಆಯ್ತು. ಏನೋ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ರೆ ದುಡ್ಡು ಕೇಳ್ತಿರಲ್ಲ. ಏ, ನಾನು ಬರ್ತೀನಿ, ಹೋಗಮ್ಮ.
ಹಲೋ ಸರ್, ನಿಂತ್ಕೊಳ್ಳಿ. ಈಸಿಯಾಗಿ ಲಕ್ಷ ಲಕ್ಷ ದುಡಿತಾನೆ, ಬಡವ್ರ ಬಗ್ರಿಗೆ ಒಂಚೂರು ಸಹಾಯ ಮಾಡ್ಬಿಟ್ರೆ ಏನಾಗ್ಬಿಟ್ಟದೆ ಅವನ್ಗೆ.
ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ.
ಏನಪ್ಪ ಸಮಾಚಾರ, ಹೆಂಗ್ ನಡೀತದೆ ವ್ಯಾಪಾರ?
ಏನೋ ಸುಮಾರು ಸರ್, ಏನ್ ವ್ಯಾಪಾರನೇ ಇಲ್ಲ ಅಷ್ಟೊಂದು. ನಿಮ್ ತರ ಲಕ್ಷ ಲಕ್ಷ ದುಡಿಯಕ್ಕಾಗತ್ತಾ? ಏನೋ ಒಂದ್ ಎರಡ್ ಲಕ್ಷ ಸಾಲ ಕೊಡಿ ಸರ್.
ಹ್ಮ್ ಯಾರ್ ನೋಡಿದ್ರು ಇದೇ ಕಥೆ ಐತಲ್ಲ ಇವತ್ತು. ಸರಪ್ಪ, ನಾನು ಬರ್ತೀನಿ. ಏನಣ್ಣ, ವ್ಯಾಪಾರ ಎಲ್ಲ ಜೋರಾ?
ಏನಣ್ಣ, ವ್ಯಾಪಾರ ಎಲ್ಲ ಫುಲ್ ಡಲ್. ನೋಡೋಣ ಹೆಂಗ ಹೆಂಗ್ ನಡೀತದೆ. ಇಲ್ಲಿ ವಾರ ಒಂದ್ ಎರಡು ಲಕ್ಷ ಲಕ್ಷ ದುಡಿತಾರೆ. ನಮ್ಗೊಂದ್ ಎರಡು ಲಕ್ಷ ಸಾಲ ಕೊಟ್ರೆ ನಾವು ಸ್ವಲ್ಪ ಬಿಸ್ನೆಸ್ ಹಾಕಲ್ವಾ?
ಹ್ಮ್, ಸರಿ, ಎಲ್ಲೋದ್ರು ಬರೀ ಇದೇ ಕಥೆ ಐತಲ್ಲ ಇವತ್ತು. ಸರಿ, ನಾ ಬರ್ತೀನಿ. ಏನೆಲ್ಲ ಲಕ್ಷ ಲಕ್ಷ ದುಡಿತಾ ಇದೆಯಾ, ದುಡ್ಡು ಕೊಡು ಅಂತಾರಲ್ಲ, ನಾನೇ ಲಕ್ಷ ದುಡಿತಾ ಇದೀನಿ?
ಅಣ್ಣ, ಇಲ್ಲಿ ಎಲ್ಲಿ ಹುಡ್ಕೋದು ಅಣ್ಣ? ಅಣ್ಣ, ಸ್ವಲ್ಪ ಅರ್ಜೆಂಟ್ ಐತೆ, ಒಂದ್ ಲಕ್ಷ ದುಡ್ಡು ಬೇಕಾಗಿತ್ತು, ದುಡ್ಡು ಕೊಡೋಣ.
ಏಯ್, ಎಲ್ಲರ ತರ ನೀನು ದುಡ್ಡು ಕೇಳ್ತೀಯಲ್ಲ, ನನ್ನ ಹತ್ರ ದುಡ್ಡೆಲ್ಲ ಐತೆ.
ನಾವು ಲಕ್ಷ ಲಕ್ಷ ದುಡ್ಡು ಇದೆಯಾ, ಒಂದ್ ಲಕ್ಷ ಕೊಟ್ರೆ ಏನು ಕಳ್ಕೊಳ್ಳಲ್ಲ, ಕೊಡೋಣ ಒಂಚೂರು ಪ್ಲೀಸ್ ಕಣಣ್ಣ.
ಏಯ್, ನಾನೇ ಯಾವ ಲಕ್ಷ ದುಡಿತಾ ಇದೀನೋ?
ಏ, ಇಲ್ಲಿ ನೋಡಿ ಇಲ್ಲಿ ವಿಡಿಯೋ.
ಇನ್ಸ್ಟಾಗ್ರಾಮ್ ನಲ್ಲಿ ನೀವು ರೀಲ್ಸ್, ವಿಡಿಯೋಸ್, ಫೋಟೋಸ್ ಎಲ್ಲಾ ನೋಡ್ತೀರಾ. ಆದ್ರೆ ಈ ಇನ್ಸ್ಟಾಗ್ರಾಮ್ ಇಂದ ಎಷ್ಟು ದುಡ್ಡು ಬರುತ್ತೆ ಅಂತ ನಿಮ್ಗೆ ಐಡಿಯಾನೇ ಇಲ್ವಲ್ಲ? ಖಂಡಿತ ಇರಲ್ಲ ಕಣ್ರಿ. ಹೌದ್ ಸ್ವಾಮಿ, ಇನ್ಸ್ಟಾಗ್ರಾಮ್ ಇಂದ ಎಷ್ಟು ಇನ್ಕಮ್ ಬರುತ್ತೆ ಅನ್ನೋ ಸೀಕ್ರೆಟ್ ನ ನಾನು ಇವತ್ತು ಹೇಳ್ತೀನಿ, ನೀವು ಕೇಳಿ. ಇನ್ ಕೇಸ್ ಇನ್ಸ್ಟಾಗ್ರಾಮ್ ನಲ್ಲಿ ರೀಲ್ಸ್ ಇಂದ ಒಂದ್ ತಿಂಗಳಿಗೆ ಒಂದು ಲಕ್ಷ ಫಾಲೋವರ್ಸ್ ಇದ್ರೆ ಐದು ಲಕ್ಷ ಬರುತ್ತೆ, ಎರಡು ಲಕ್ಷ ಫಾಲೋವರ್ಸ್ ಇದ್ರೆ ಹತ್ತು ಲಕ್ಷ ಬರುತ್ತೆ, ಮೂರು ಲಕ್ಷ ಫಾಲೋವರ್ಸ್ ಹೊಂದಿದ್ರೆ ಹದಿನೈದು ಲಕ್ಷ ಬರುತ್ತೆ. ಇನ್ನು ಮಿಲಿಯನ್ ಮಿಲಿಯನ್ ಫಾಲೋವರ್ಸ್ ಇದ್ರೆ ಐವತ್ತು ಲಕ್ಷಕ್ಕೂ ಜಾಸ್ತಿ ಪಡಿತೀರಾ. ಇಷ್ಟೇ ಅಲ್ಲ, ಯಾವ್ದಾದ್ರು ಬ್ರಾಂಡಿಂಗ್ ಪ್ರಮೋಷನ್ ಮಾಡಿದ್ರೆ ಕೇವಲ ಪೋಸ್ಟಿಗೆ ಮೂವತ್ತು ಸಾವಿರ, ಒಂದು ಸ್ಟೋರೀಸ್ಗೆ ಇಪ್ಪತ್ತೈದು ಸಾವಿರ, ಡಿ ಪಿ ಹಾಕಿದ್ರೆ ಮೂವತ್ತೈದು ಸಾವಿರ, ಇನ್ನು ಹೈಲೈಟ್ಸ್ ಹಾಕಿದ್ರೆ ಹದಿನೈದು ಸಾವಿರ. ಹಿಂಗೆ ಬ್ರಾಂಡಿಂಗ್ ಇಂದ ಎರಡು ಲಕ್ಷಕ್ಕೂ ಜಾಸ್ತಿ ಇನ್ಕಮ್ ಬರುತ್ತೆ. ಸೊ ಓವರ್ ಆಲ್ ಇನ್ಸ್ಟಾಗ್ರಾಮ್ ಇಂದ ನಿಮ್ಗೆ ಐವತ್ತರಿಂದ ಐವತ್ತೈದು ಲಕ್ಷ ಬರುತ್ತೆ. ನೀವೇನಾದ್ರೂ ಈಸಿಯಾಗಿ ದುಡ್ಡು ಮಾಡ್ಬೇಕು ಅಂದ್ರೆ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ನ ಜಾಸ್ತಿ ಮಾಡ್ಕೊಳ್ಳಿ, ಲಕ್ಷ ಲಕ್ಷ ದುಡ್ಡು ನಿಮ್ದಾಕ್ಸ್ಕೊಳ್ಳಿ.
ನಿಂಡ್ರು ಗುಡ್ದ ಮಟ್ಟ ಯಾವ ನಿಂದು
ಮೊಬೈಲ್ ಕಾರಣ ಇದು.
ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ. ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನ ಹಾಕಿದ್ದೀರಾ. ಸೊ ಇದೊಂದು
ವಿಡಿಯೋಸ್ ನೋಡ್ತಾರಲ್ಲ ಅವ್ರುಗಳು ನಮ್ಗೆ ಒಂದು ಡೊನೇಟ್ ಮಾಡಿರೋಂಥ ಅಮೌಂಟ್ ಇದು. ಸೊ ಅವ್ರುಗಳಿಗೆ ಏನ್ ಇಷ್ಟ ಹೇಳಕ್ ಇಷ್ಟಪಡ್ತೀರಾ ನೀವು? ನಮ್ಮ ವಿಡಿಯೋಸ್ ನೋಡ್ತಾ ಇರೋ ಜನಗಳಿಗೆ?
ಒಂದೊಂದ್ ರೂಪಾಯಿ ಕೊಟ್ಟಿರೋರು ಇದಾರೆ ಪಾಪ.
ಒಂದ್ ರೂಪಾಯಿಯಿಂದ ಸಾವಿರ ರೂಪಾಯಿವರೆಗೂ ಕೊಟ್ಟಿರೋರು ಇದ್ದಾರೆ. ಸೊ ನಾವು ಅಂದ್ರೆ ಆಕ್ಚುಲಿ ಇವಾಗ ನಾವು ನಿಮ್ಮಷ್ಟು ದೊಡ್ಡ ಸೇವೆ ಮಾಡಕ್ಕಾಗಲ್ಲ. ಸೊ ನಿಮ್ ತರ ಸೇವೆಗಳು ಮಾಡ್ತಿರೋರಿಗೆ ನಮ್ ಕಡೆ ಒಳ್ಳೆ ಅಳಿಲ್ ಸೇವೆ ಆಗ್ಲಿ, ನಮ್ಮ ವಿಡಿಯೋಗಳು ನೋಡ್ತಾ ಇರೋ ಜನಗಳಿಂದ ಒಂದು ಅಳಿಲ್ ಸೇವೆ ಆಗುತ್ತೆ. ನಾವೊಂದು ಕಾಲ್ ತಗೊಂಡು ಸೊ ಅವ್ರ ಹತ್ರ ನಾವು ಒಂದು ಡೊನೇಷನ್ ಕಲೆಕ್ಟ್ ಮಾಡಿ ನಿಮ್ಮಂತ ದೊಡ್ಡ ದೊಡ್ಡ ಸೇವೆ ಮಾಡ್ತಿರೋರು ಕೊಟ್ಟಿದ್ದೀವಿ ಕೊಡ್ತಾ ಇದೀವಿ. ಸೊ ನಮಗೆ ಸಪೋರ್ಟ್ ಮಾಡಿರೋ ನಮ್ಮ ವ್ಯೂವರ್ಸ್ಗಳಿಗೆ ನಿಮ್ ಕಡೆಯಿಂದ ಒಂದು ಮಾತು ಹೇಳ್ಬೇಕು.
ಸೊ ಖಂಡಿತವಾಗ್ಲೂ ಅಣ್ಣ, ಯಾಕಂತಂದ್ರೆ ಇವಾಗ ಅವರು ಕೂಡ ನಮ್ಗೆ ದೇವ್ರೆ. ಇವತ್ತು ಈಗ ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ. ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನ ಹಾಕಿದ್ದೀರಾ. ಸೊ ಇದೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಹೇಳ್ತೀನಿ, ಆ, ನೀವೇನೋ ಯಾವುದೇ ದೊಡ್ಡ ದೇವ್ರ ಹತ್ರ ಹೋಗಕ್ ಹೋಗ್ಬೇಡಿ. ಖಂಡಿತವಾಗ್ಲೂ ಆ ದೇವ್ರು ನಿಮ್ಮ ಹತ್ರ ಹುಡ್ಕೊಂಬರ್ತಾನೆ. ಯಾಕಂದ್ರೆ ಇವರ ಹೊಟ್ಟೆಯಲ್ಲಿ ದೇವ್ರು ಇರ್ತಾನೆ. ಯಾಕಂದ್ರೆ ಹಸ್ಕೊಂಡಿರ್ತಾರೆ ರಸ್ತೆಯಲ್ಲಿದ್ದಾಗ, ಎಷ್ಟೋ ವಾರಗಟ್ಟಿ ಉಪವಾಸ ಮಾಡ್ಕೊಂಡಿರ್ತಾರೆ. ಅವ್ರನ್ನ ಕರ್ಕೊಂಬಂದ್ ನಾವು ಸಾಕ್ತಿದ್ದೀರಿ. ಅಂತ ಹೊಟ್ಟೆಗೆ ನೀವು ಊಟ ಹಾಕೋ ಕೆಲಸ ಮಾಡಿದ್ದೀರಾ. ಖಂಡಿತವಾಗ್ಲೂ ದೇವ್ರು ನಿಮ್ಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದ್ ಮಾಡಿ.